ಮುದಾಕರಾತ್ತಮೋದಕಂ ಸದಾ ವಿಮುಕ್ತಿಸಾಧಕಂ ಕಲಾಧರಾವತಂಸಕಂ ವಿಲಾಸಿಲೋಕರಕ್ಷಕಂ ಅನಾಯಕೈಕನಾಯಕಂ ವಿನಾಶಿತೆ ಬದೈತ್ಯಕಂ.
ಗುರವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಭಾರತೀಯ ಸಂಸ್ಕೃತಿಯೊಳಗೆ ಧರ್ಮಕ್ಕೆ ವಿಶೇಷವಾಗಿರ್ತಕ್ಕಂತಹ ಒಂದು ಸ್ಥಾನ ಉಂಟು. ಧರ್ಮ ಇಲ್ಲದಿದ್ದರೆ ಏನೂ ಮಾಡಲಿಕ್ಕಾಗಲ್ಲ. ಮನುಷ್ಯ ತನ್ನ ಒಂದು ಜೀವನವನ್ನು ವ್ಯವಸ್ಥಿತವಾಗಿನ್ನಾಗಿ ನಡೆದುಕೊಂಡು ಆಚರಣೆ ಮಾಡಲಿಕ್ಕೆ ಅದೊಂದು ಬುಡಗಟ್ಟಿದ್ದಂಗೆ ಧರ್ಮ. ಒಂದು ಮೂರ್ತಿ ಕೆತ್ತಬೇಕಾದರೆ ಆ ಶಿಲ್ಪಿ ಅನೇಕ ಪ್ರಕಾರವಾಗಿಂಥ ಹೊಡೆತವನ್ನು ಕೊಡ್ತಾನೆ ಕಲ್ಲಿಗೆ ಕೊಟ್ಟು ಎಲ್ಲ ಮಾಡ್ತಾನೆ. ಕೊನೆ ಕೊನೆ ಕೊನೆಗೆ ಅದಕ್ಕೆ ಚೆನ್ನ ಮಾಡಿ ಒಂದು ಜೀವಕಳೆಯನ್ನು ತುಂಬ್ತಾನೆ. ಆವಾಗ ಅದು ಮೂರ್ತಿ ಆಗ್ತದೆ. ಹಂಗೆ ಧರ್ಮ ಎಂಬುವಂಥದ್ದು ಮೇಲೆ ಮೇಲೆ ಅದು ಕಟಿತಾ ಇರ್ತದೆ ನಮಗನ್ನು. ಹಿಂಗೆ ಮಾಡ್ಬೇಕು, ಹಿಂಗೆ ಮಾಡ್ಬೇಕು, ಹಿಂಗೆ ಮಾಡಬೇಕು ಅಂದ್ಕೊಂಡು ಮಾರ್ಗದರ್ಶನವನ್ನು ಮಾಡ್ತಾ ಇರ್ತದೆ. ಅಂತಹ ಮಾರ್ಗದರ್ಶನ ಮಾಡ್ತಕ್ಕಂತಹ ಒಳಗೆ ಒಂದು ಅತ್ಯಂತ ಸೂಕ್ಷ್ಮವಾಗಿರ್ತಕ್ಕಂತಹದ್ದು ಈ ಒಂದು ಈ ನಿತ್ಯ ಕರ್ಮದ ಒಂದು ಭಾಗ ಬರ್ತದೆ. ಕಾಲಚಕ್ರಂ ಪ್ರವಕ್ಷ್ಯಾಮಿ ಲಗಧಸ್ಯ ಮಹಾತ್ಮನಃ ಅಂದ್ಕೊಂಡು ಒಂದು ಮಾತು ಬರ್ತದೆ. ಲಗಧ ಎಂಬುವಂಥ ಋಷಿ ಅವನು ಹೆಂಗೆಂಗೆ ಕಾಲ ಬರ್ತದೆ, ಯಾವ್ಯಾವ ಮಾಡಬೇಕು, ಹೆಂಗೆಂಗೆ ಅದು ಗತಿ ಅದು ಹೋಗ್ತು ಅಂದ್ಕೊಂಡು ಅವನು ಸಿದ್ಧಾಂತ ಪ್ರಕಾರವಾಗಿ ಒಂದು ವಿವರಣೆಯನ್ನು ಅವನು ಮಾಡಿದ್ದಾನೆ. ಅದೇ ಪ್ರಕಾರವಾಗಿ ಆ ಜ್ಯೋತಿಷ್ಶಾಸ್ತ್ರದೊಳಗಿರ್ತಕ್ಕಂಥದ್ದು ಮುಖ್ಯ ಮುಹೂರ್ತ ಭಾಗ. ಅದು ಮೂರು ಭಾಗ ಹೋರ ಎಲ್ಲ ಬರ್ತದೆ ಫಲ ಅಂದ್ಕೊಂಡು. ಆದರೆ ಫಲ ಹೋರ ಅಂತಕ್ಕಂಥದ್ದು ಅದು ಎರಡನೇ ಸಾಮಾನ್ಯ ಭಾಗ. ಮುಖ್ಯವಾದಂಥ ಜ್ಯೋತಿಷ್ಯೊಳಗೆ ಇರುವಂತಹದ್ದೇ ಮುಹೂರ್ತ. ಯಾಕಂದ್ರೆ ಅದು ಧರ್ಮಾಚರಣೆಗೆ ಬೇಕಾಗಿರ್ತಕ್ಕಂಥ ಅತ್ಯಂತ ಅವಶ್ಯಕವಾಗಿರ್ತಕ್ಕಂಥ ಅದು ವಿಷಯ. ಮುಹೂರ್ತದೊಳಗೆ ಮುಖ್ಯವಾಗಿರ್ತಕ್ಕಂಥದ್ದು ಪಂಚಾಂಗಗಳು, ಅದು ತಿಥಿ, ವಾರ, ನಕ್ಷತ್ರ, ಯೋಗಕರಣ ಅಂದ್ಕೊಂಡು ಇವೆಲ್ಲ ಬರ್ತವೆ. ಇವೆಲ್ಲವೂ ಕೂಡ ನಾವು ನೋಡಿ ಶುಭ ಕಾರ್ಯವನ್ನು ಮಾಡತಕ್ಕಂಥದ್ದು ಅದು ಪ್ರಾಚೀನ ಕಾಲದಿಂದಲೂ ಕೂಡ ಗುರು ಪರಂಪರೆಯಿಂದ ಕೂಡ ಅದು ಬಂದಿರತಕ್ಕಂತಹ ವಿಷಯವಾಗಿದೆ. ಮಘ ಮೃಗಶಿರೋಸ್ತ ಸ್ವಾತಿ ಮೂಲ ಅನುರಾಧಯೋ ರೇವತಿ ರೋಹಿಣಿಶ್ಚೈವ ಪುತ್ರಾಣಿ ತ್ರಯಸ್ತದ ಅಂದ್ಕೊಂಡು ಈ ಪ್ರಕಾರವಾಗಿರತಕ್ಕಂತಹ ವಿಭಾಗಗಳನ್ನೆಲ್ಲ ಮಾಡ್ಯಾರೆ. ಅದೇ ಪ್ರಕಾರವಾಗಿ ಭಾರತೀಯ ಸಂಸ್ಕೃತಿಗೆ ಅನುಗುಣವಾಗಿ, ಧರ್ಮ ಕಾರ್ಯಕ್ಕೆ ಅನುಗುಣವಾಗಿ ಭಾರತೀಯ ಸಂಸ್ಕೃತಿಯನ್ನು ನಾವು ಅದನ್ನು ಚೆನ್ನಾಗಿ ಆಚರಣೆ ಮಾಡಬೇಕು. ನಾವು ಕೂಡ ಶುದ್ಧವಾಗಿದ್ದು ನಮ್ಮ ಪೂರ್ವಿಕರ ಒಂದು ಮಾರ್ಗವನ್ನು ಅನುಸರಿಸಬೇಕು ಎಂಬ ದೃಷ್ಟಿಯಿಂದ ಪಂಚಾಂಗವನ್ನು ಹಾಳಬರಿಂದ ಕೂಡ ಬಹಳ ಕಾಲದಿಂದಲೂ ಕೂಡ ಅದು ನಿರ್ಮಾಣ ಆಗ್ತಾ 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 ಬಂದಿದೆ. ಅದೇ ಪ್ರಕಾರವಾಗಿ ಇವತ್ತು ಕೂಡ ನಮ್ಮ ಚಿರಂಜೀವಿ ಆಗಿರ್ತಕ್ಕಂಥ ಹರಿಶಂಕರ ಅವನ್ನೆಲ್ಲ ಇದನ್ನು ಒಳ್ಳೆಯ ಕ್ರಮಬದ್ಧವಾಗಿ ಎಲ್ಲ ಮಾಡಿದ್ದಾನೆ.
108 ಪಂಚಾಂಗ 108 ಕ್ಯಾಲೆಂಡರ್ ಬಂದಿರ್ತವೆ. ಧರ್ಮಶಾಸ್ತ್ರದ ಅಥೆಂಟಿಕ್ಕಾಗಿ ನಾವು ಅದನ್ನು ಮಾಡಬೇಕಾದ್ರೆ ತುಂಬ ಕಷ್ಟ ಆಗ್ತದೆ. ಅದು ಕೂಡ ನಮ್ಮ ಹುಡುಗ ಅದು ಶ್ರಮಪಟ್ಟು ಸುಮಾರು 4-5 ತಿಂಗಳಿಂದಲೂ ಕೂಡ ಶ್ರಮಪಟ್ಟು ಇದೊಂದಲ್ಲೂ ಕೆಲಸ ಮಾಡ್ಯಾನ. ನಾನು ಹೇಳಿದೆ, ಸಮಾಜ ಸೇವೆಯನ್ನು ಮಾಡಬೇಕು, ದುಡ್ಡು ದುಡಿದು ಎಲ್ಲರೂ ದುಡಿತಾರೆ, ಆದರೆ ಸಮಾಜ ಸೇವೆ ಮಾಡ್ತಕ್ಕಂಥದ್ದೇ ಒಂದು ಮುಖ್ಯ ಗುರಿ ಇಟ್ಕೊಂಡ್ಕೊಂಡು ನಾನು ಹೇಳಿದೆ. ಅದೇ ಪ್ರಕಾರವಾಗಿ ಅವರು ಕೂಡ ಮಾಡಿದ್ದಾನೆ. ಇದ್ರೊಳಗೆಲ್ಲ ಸಾಮಾನ್ಯವಾಗಿ ಎಲ್ಲ ವಿಷಯಗಳನ್ನು ಕೂಡ ಇದರಲ್ಲಿ ನಾವು ಅಡಕ ಮಾಡೇವಿ. ದಿನನಿತ್ಯ ನಕ್ಷತ್ರ ಮತ್ತೊಂದು ಮೂರೊಂದು ಎಲ್ಲಿ ಹೋದು, ಯಾವ ಮುಹೂರ್ತ ಏನು ಎಂತು, ಸುತ್ತಮುತ್ತಲು ಏನು ದೇವರು ತೇರಾಗ್ತವೆ ಅಥವಾ ಯಾವ ಕಾರ್ಯಕ್ರಮ ಆಗ್ತದೆ, ಯಾವ ಜಯಂತಿ ಆಗ್ತದೆ, ಎಲ್ಲವನ್ನು ಕೂಡ ಸಾಕಷ್ಟು ನಾವು ಇದ್ರಿಗೆಲ್ಲ ಕವರೆಲ್ಲವನ್ನೆಲ್ಲ ಮಾಡಿದ್ದಾನೆ. ಅಭಿಮಾನ ಇದ್ದವರು, ಈ ಧರ್ಮದಲ್ಲಿ ಒಲವಿದ್ದವರು ಅಂಥವ್ರು ಬೇಕು, ಅಂಥವ್ರು ನೀವು ಹೇಳುವಂತಂದು ಅದೇ ಪ್ರಕಾರವಾಗಿ ಸ್ವಾಮೀಜಿಯವರು ಕೂಡ ಅತ್ಯಂತ ನಮ್ಮ ಮೇಲೆ ಎಲ್ಲ ಒಂದು ಅಭಿಮಾನವಿಟ್ಟು ಧರ್ಮದ ಬಗ್ಗೆ ಅವರು ಕಾಳಜಿ ಕಂಡು ಅವ್ರು ಬಂದಿದ್ದಾರೆ. ತುಂಬ ನಮಗೆ ಸಂತೋಷವಾಗ್ತದೆ. ಅದೇ ಪ್ರಕಾರವಾಗಿ ಮತ್ತಿನ್ನೊಂದು, ನಾವು ವಾಸಣ್ಣ ಅಂತಿದ್ವಿ ಇವ್ರ ತಂದೆಯವರಿಗೆ, ಶಶಿಕುಮಾರ್ ಇವರು ಕೂಡ ತಪೋವನ, ಹೆಸರು ತಪೋವನ. ಅದು ಆ ತಪೋವನೊಳಗೆ ಏನದಲ್ಲ, ಅದು ತಪೋವನ ಮೊದಲು ಹೆಂಗಿತ್ತು ಕೇಳಿದ್ರದು ನಕ್ಷತ್ರ ಆಧಾರ ಮೇಲೆ ಇರ್ತಕ್ಕಂಥದ್ದು ಅದು ತಪೋವನ. ಯಾವುದೇ ರೋಗಿಗಳು ಬರಲಿ, ಬಂದ ಮೇಲೆ ಯಾವ ನಕ್ಷತ್ರದ ಏನು ಔಷಧಿ ಕೊಡಬೇಕು ಎಂಬುದು ಅದರೊಳಗೆ ಆ ತಪೋವನದೊಳಗೆ ಎಲ್ಲ ಬರ್ತದೆ. ಹೀಗಾಗಿ ಎಲ್ಲ ಸಾರ್ವಜನಿಕರಿಗೆ ಅನುಕೂಲವಾಗಲಿ ಅಂದ್ಕೊಂಡು ದೊಡ್ಡೊಂದು ತಪೋವನವನ್ನು ಮಾಡಿ ಅದಕ್ಕೆ ಒಂದು ಒಳ್ಳೆಯ ಆಶ್ರಯದಾತರಾಗಿ ಒಂದು ಚೆನ್ನಾಗಿ ಕಾರ್ಯವನ್ನು ನಿರ್ವಹಣೆ ಮಾಡ್ತಾರೆ. ಇದು ಒಂದನೇದು. ಎರಡನೇದು, ನಮ್ಮ ಮನೆತನದೊಳಗೆ ನಮ್ಮ ತಂದೆಯವರಿಗೂ ಇವ್ರ ತಂದೆಯವ್ರಿಗೂ ಅತ್ಯಂತ ಆಪ್ತರು. ನಮ್ಮಲ್ಲಿ ಏನಾದ ತಕ್ಷಣ ಇವರು ಅಪ್ಪರು ಬಂದುಬಿಡೋರು. ಅದೇ ಪ್ರಕಾರವಾಗಿ ಅವರ ಮಕ್ಕಳಾಗಿರ್ತಕ್ಕಂತಹ ಇವರು ಶಶಿಕುಮಾರರು ಕೂಡ ಇಂಥ ಧರ್ಮ ಕಾರ್ಯಕ್ಕೆ ಅವ್ರು ಬಂದಿರೋದು ನಿಜವಾಗ್ಲೂ ನನಗೆ ಭಾಳ ಸಂತೋಷ ಆಗ್ತದೆ. ಮೇಡಮ್ ಅವರು ನಾವು ಏನು ಮಾಡಿದ್ರು ಕೂಡ ಏನು ಮಾತಾಡಿದ್ರು ಕೂಡ ಅಲ್ಲಿಂದ ಇದಾಗಬೇಕಲ್ಲ, ಅದು ಪ್ರಸಿದ್ಧಿ ಆಗ್ಬೇಕಲ್ಲ. ಇದು ಬರೀ ನಾಲ್ಕು ಗೋಡೆ ಆಗ್ಬಿಡ್ತದೆ. ಇದು ಪ್ರಸಿದ್ಧಿ ಆಗ್ಬೇಕಾದ್ರೆ ಅವರು ಬೇಕೇ ಬೇಕು. ಆ ಪ್ರಸಿದ್ಧಿ ಮಾಡ್ಕೊಂಡು ಅವರು ಮತ್ತು ಅದೇ ಪ್ರಕಾರವಾಗಿ ಸುಧಾಕರ್ ಅವರು ಕೂಡ ಅದೇ ಪ್ರಕಾರವಾಗಿ ಅವರು ಎಲ್ಲ ಪತ್ರಕರ್ತರು ಎಲ್ಲ ಬಂದಾರೆ. ಮತ್ತು ಏನು ಮಾಡಿದ್ರು ಅವ್ರ ಮೂಲಕವಾಗಿ ಪ್ರಸಿದ್ಧಿ ಆಯ್ತು ಅಂದರೆ ನಮಗದು ಒಂದು ಕಾರ್ಯಕ್ರಮ ಮಾಡ್ಯಾರಪ್ಪ ಅಂದ್ಕೊಂಡು ಸಹಜವಾಗಿ ಅನ್ನಿಸ್ತದೆ. ಅದೇ ಪ್ರಕಾರವಾಗಿ ಒಂದು ಇದು ಧಾರ್ಮಿಕ ಕಾರ್ಯಕ್ರಮ ಅಷ್ಟೇ. ಇದು ಒಂದು ಕ್ಯಾಲೆಂಡರ್ ಬಿಡುಗಡೆ ಮಾಡಂದರೆ ಕೇವಲ ಧಾರ್ಮಿಕವಾಗಿಂತಹ ಕಾರ್ಯಕ್ರಮ. ಅದೇ ಪ್ರಕಾರವಾಗಿ ನಮ್ಮ ಮೇಲೆ ಅಭಿಮಾನ ಇಟ್ಟು ಸ್ವಾಮೀಜಿಯವರು ಮತ್ತು ಇವರು ಎಲ್ಲರೂ ಕೂಡ್ಕೊಂಡು ಇಲ್ಲಿ ಕಾರ್ಯಕ್ರಮಕ್ಕೆ ಬಂದಾರೆ. ದಯವಿಟ್ಟು ಇನ್ನು ತಮ್ಮ ಅಮೃತಹಸ್ತದಿಂದ ಈ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮವನ್ನು ತಾವು ಮಾಡಬೇಕು ಅಂದ್ಕೊಂಡು ನಮ್ಮ ಒಂದು ಅನಿಸಿಕೆ.
ದೇವ ವಿದ್ಯಾಬಲಂ ದೈವ ಬಲಂ ತದೇವ ಲಕ್ಷ್ಮೀಪದೇ ತೇಂಘ್ರಿಗುಂ ಸ್ಮರಾಮಿ.
ಪರಮಪೂಜ್ಯ ಶರದೇಶಾನಂದ ಸ್ವಾಮಿಗಳ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ ಇವತ್ತಿನ ಈ ಕಾರ್ಯಕ್ರಮದ ರೂವಾರಿಗಳು ನಮ್ಮ ಹರಿಹರದ ಪ್ರಖ್ಯಾತ ಜೋಯಿಸರಾಗಿರುವಂಥ ನಾರಾಯಣ್ ಜೋಯಿಸ್ ಅವರೇ, ದತ್ತಂಭಟ್ಟ ಜೋಯಿಸ್ ಅವರೇ, ನೀವು ದತ್ತಂಭಟ್ಟ ಜೋಯಿಸ್ರ ಅನ್ಬೇಕಾ ಬರೀ ದತ್ತಂಭಟ್ರ ಅನ್ಬೇಕಾ? ದತ್ತಂಭಟ್ರ ಅನ್ಬೇಕು ಅಷ್ಟೇ. ಹರಿಶಂಕರ್ ಜೋಯಿಸರೇ, ನಮ್ಮ ಭವಾನಿ ಮೇಡಮ್ ಅವರೇ, ಶಾಂಭವಿ ಮೇಡಮ್ ಅವರೇ, ಸುಧಾಕರ್ ಅವರೇ, ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ ಎಲ್ಲ ಸನ್ಮಿತ್ರರೇ, ಮೊದಲನೇದಾಗಿ ಶ್ರೀ ಹರಿಶಂಕರ್ ಜೋಯಿಸರು ಇದೊಂದು ದೊಡ್ಡ ಪ್ರಯತ್ನ ಮಾಡಿ ನಮ್ಮ ಕ್ಷೇತ್ರ ಪುರುಷನಾಗಿರುವಂಥ, ಕ್ಷೇತ್ರ ದೇವತೆ ಆಗಿರುವಂಥ ಹರಿಹರೇಶ್ವರ ಮಹಾಸ್ವಾಮಿಯ ಹೆಸರಿನಲ್ಲಿ ಒಂದು ಕ್ಯಾಲೆಂಡರ್ ಹೊರತಂದಿರುವಂಥ ಒಂದು ದೊಡ್ಡ ಸಾಧನೆ. ಒಂದು ದೊಡ್ಡ ಚಪ್ಪಾಳೆ ಮೂಲಕ ಅವರಿಗೆ ಅಭಿನಂದನೆ ಸಲ್ಲಿಸೋಣ. ಇದು ಬಹುಶಃ ಇದು 5ನೇ ವರ್ಷದ್ದು, 6ನೇ ವರ್ಷದ್ದು, 5ನೇ ವರ್ಷದ ಕ್ಯಾಲೆಂಡರ್ ಅವರು ಹೊರಗೆ ತರ್ತಾ ಇರೋದು. ಜ್ಯೋತಿಷ್ಯ ಮತ್ತು ಈ ಜ್ಯೋತಿಷ್ಯ ವಿಜ್ಞಾನದಲ್ಲಿ ಭಾಳಷ್ಟು ಎಕ್ಸ್ಪೀರಿಯೆನ್ಸ್ ಇದ್ದರೆ ಅಥವಾ ಅನುಭವ ಇದ್ದರೆ, ಅದರ ಬಗ್ಗೆ ಆಳವಾದ ನಾಲೆಜ್ ಇದ್ದರೆ ಮಾತ್ರ ಇಂಥ ಕೆಲಸ ಮಾಡಲಿಕ್ಕೆ ಸಾಧ್ಯ. ಬೇರೆ ಯಾರ ಕೈಯಿಂದಲೂ ಇಂಥವೆಲ್ಲ ಒಂದು ಅಂಥ ದೊಡ್ಡ ಸಾಧನೆ ಮಾಡಲಿಕ್ಕೆ ಆಗಲಿಕ್ಕಿಲ್ಲ. ನಾವು ಈ ಜ್ಯೋತಿಷ್ಯ ಅನ್ನೋ ಒಂದು ವಿಚಾರ ಬಂದಾಗ ಈಗ ಉದಾಹರಣೆಗೆ ಹೇಳ್ತೀನಿ, ಗ್ರಹಣವನ್ನು ಮುಂದಿನ 10 ವರ್ಷದ ಗ್ರಹಣವನ್ನು ಕೂಡ ಕ್ಯಾಲ್ಕುಲೇಷನ್ ಮಾಡಿ ಹೇಳ್ತಾರೆ ಅವರು. ಯಾರು? ನಮ್ಮ ಹರಿಶಂಕರ್ ಜೋಯಿಸರು ಹೇಳ್ತಾರೆ. ವಿಜ್ಞಾನಿಗಳು ಇದನ್ನು ಹರ್ಬಲ್ ಟೆಲಿಸ್ಕೋಪು ಅದು ಇದು ಇಟ್ಕೊಂಡು ಕೂಡ ಅವರಿಗೆ ಮುಂದಿನ ಎಷ್ಟೋ ಘಟನೆಗಳನ್ನು ಹೇಳಲಿಕ್ಕಾಗೋದಿಲ್ಲ. ಅಂಥ ವಿಚಾರಗಳಲ್ಲಿ ಇವರು ಹೇಳುವಂಥ ಅಕ್ಯುರೇಟ್ ಟೈಮಿಂಗು, ಅಕ್ಯುರೇಟ್ ಸಮಯಕ್ಕೆ ಚಂದ್ರಗ್ರಹಣ ಅಥವಾ ಸೂರ್ಯಗ್ರಹಣ ಇಷ್ಟೊತ್ತಿಗೆ ಆಗ್ತದೆ ಅಂತ ಹೇಳಿದ್ರೆ ಅಷ್ಟೊತ್ತಿಗೆ ಆಗ್ತದೆ. ಅವರು ಇಲ್ಲೇ ಕೂತ್ಕೊಂಡು ಅದು ಕ್ಯಾಲ್ಕುಲೇಷನ್ಸ್ ಮಾಡಿ ಹೇಳ್ತಾರೆ. ವಿಜ್ಞಾನಿಗಳು ಅದಕ್ಕೋಸ್ಕರ ಸಾವಿರಾರು ಕೋಟಿ ಖರ್ಚು ಮಾಡ್ತಾರೆ ಆ ಗ್ರಹಣಗಳನ್ನು ಕಂಡುಹಿಡಿಲಿಕ್ಕೆ, ಗ್ರಹಣಗಳನ್ನು ಸಮಯವನ್ನು ಹೇಳಲಿಕ್ಕೆ. ಅಂಥ ಒಂದು ಅದ್ಭುತವಾದ ವಿದ್ಯೆ ನಮ್ಮ ಜ್ಯೋತಿಷ್ಯ, ನಮ್ಮ ಭಾರತೀಯ ಪರಂಪರೆಯಲ್ಲಿರುವಂಥ ಅದ್ಭುತವಾದ ವಿದ್ಯೆ. ಈ ಸನಾತನ ಪರಂಪರೆಗಳಲ್ಲಿ ಜ್ಯೋತಿಷ್ಯ, ಆಯುರ್ವೇದ, ವೇದಗಳು ಇವೆಲ್ಲವೂ ಕೂಡ ನಮ್ಮ ದೇಶಕ್ಕೆ ಬಂದಿರುವಂಥ ಅತಿ ದೊಡ್ಡ ಕೊಡುಗೆಗಳು. ಈಗ ನಾವು ಸ್ವಾತಿ ನಕ್ಷತ್ರದಲ್ಲಿ ಸ್ವರ್ಣಬಿಂದು ಪ್ರಾಶನ ಅಂತ ಮಾಡ್ತೀವಿ ನಮ್ಮ ಆಯುರ್ವೇದ ಆಸ್ಪತ್ರೆಗಳಲ್ಲಿ ಮಕ್ಕಳಿಗೆ. ಆಗಲೇ ಗುರುಗಳು ಹೇಳ್ತಿದ್ರು, ಬಂಗಾರವನ್ನು ತೇದ್ಬಿಟ್ಟು ಮಕ್ಕಳಿಗೆ ಅದನ್ನು ತಿನ್ನಿಸ್ತಾರೆ ಅಂಥೇಳಿ. ಅದಕ್ಕೆ ಸ್ವರ್ಣಬಿಂದು ಪ್ರಾಶನ ಅಂತೀವಿ. ಸ್ವರ್ಣಬಿಂದು ಪ್ರಾಶನವನ್ನು ಮಾಡಿಸೋದ್ರಿಂದ ಮಕ್ಕಳ ಬುದ್ಧಿಮತ್ತೆ ಇಂಪ್ರೂವ್ಮೆಂಟ್ ಆಗ್ತದೆ ಅಂತ ಏನು ಹೇಳ್ತಿದ್ದಾರೆ, ಅದು ಸೈಂಟಿಫಿಕ್ಕಾಗಿ ಪ್ರೂವ್ ಆಗಿರುವಂಥದ್ದು, ರಿಸರ್ಚ್ ಬೇಸ್ಡ್ ಇರುವಂಥ ಒಂದು ಎವಿಡೆನ್ಸ್ ಬೇಸ್ಡ್ ಇರುವಂಥ ಒಂದು ಔಷಧಿ. ಸ್ವಾತಿ ನಕ್ಷತ್ರದಂದೇ ಅದನ್ನು ಮಕ್ಕಳಿಗೆ ತಿನ್ನಿಸ್ಬೇಕು. ಆ ತಿನ್ನಿಸೋದ್ರಿಂದ ಮಕ್ಕಳ ಬುದ್ಧಿಮತ್ತೆ ಹೆಚ್ಚಾಗ್ತದೆ. ಆ ಹೆಚ್ಚಿನ ಮಕ್ಕಳು ಅದರಲ್ಲಿ ಹೆಚ್ಚಿನ ಪರ್ಸೆಂಟೇಜ್ ತೊಗೊಳ್ಳೋದು, ಮಾರ್ಕ್ಸ್ ತೊಗೊಳ್ಳುವಂಥದ್ದು, ರ್ಯಾಂಕ್ ತೊಗೊಳ್ಳುವಂಥ ಒಂದು ಮೆದುಳಿನ ವಿಕಾಸ, ನಾವು ಏನಂತೀವಿ ಬ್ರೈನ್ ವಿಕಾಸ ಆಗುವಂಥ ಒಂದು ಪ್ರೋಸೆಸ್ ಏನಿದೆಯಲ್ಲ ಅದರಲ್ಲಿ ಅದು ಸಾಕಷ್ಟು ಸಹಕಾರಿ ಆಗ್ತದೆ ಅನ್ನುವಂಥ ಒಂದು ವಿಚಾರವನ್ನು ನಾವು ಈ ವೈದ್ಯಶಾಸ್ತ್ರದಲ್ಲಿ ಕಂಡುಕೊಳ್ತೀವಿ. ಎಲ್ಲವೂ ಈ ಜ್ಯೋತಿಷ್ಯ ಮತ್ತು ಆಯುರ್ವೇದ ಮತ್ತು ಜ್ಯೋತಿಷ್ಯವನ್ನು ಕೂಡ ನಾವು ಎಷ್ಟೋ ಸರ್ತಿ ಅನೇಕ ಚಿಕಿತ್ಸೆಗಳಲ್ಲಿ ಇಂಥದೇ ನಕ್ಷತ್ರದಲ್ಲಿ ಇಂಥದೇ ಚಿಕಿತ್ಸೆ ಕೊಡಬೇಕು ಅಂಥೇಳಿ ಆಯುರ್ವೇದ ಶಾಸ್ತ್ರದಲ್ಲಿ ಬರೆದಿದ್ದಿದೆ. ಯಾವ ಬೇಕು ಆವಾಗ ಯಾವುದೇ ಚಿಕಿತ್ಸೆಯನ್ನು ಕೊಡಬಾರ್ದು ಅಂತಲೂ ಕೂಡ ಇದೆ. ಆ ದಿಕ್ಕಿನಲ್ಲಿ ಈ ಜ್ಯೋತಿಷ್ಯ ಮತ್ತು ಆಯುರ್ವೇದ ನಮ್ಮ ದೇಶದ, ನಮ್ಮ ಭಾರತೀಯ ಪರಂಪರೆ ಅತಿ ದೊಡ್ಡ ಕೊಡುಗೆಗಳು ಈ ಜಗತ್ತಿಗೆ. ಈಗಿನ ಈ 21ನೇ ಶತಮಾನದಲ್ಲಿ ನಮ್ಮ ಭಾರತೀಯ ಪರಂಪರೆಗೆ ಅತಿ ದೊಡ್ಡ ಪ್ರಾಮುಖ್ಯತೆ ಸಿಗ್ತಾ ಇರೋದ್ರಿಂದ ನಾವು ಕಣ್ಣಾರೆ ನೋಡ್ತಿದ್ದೀವಿ. ಯೋಗ ಇರಬಹುದು, ಈ ಜ್ಯೋತಿಷ್ಯ ಇರಬಹುದು, ಪ್ರಪಂಚದ ಎಲ್ಲ ದೇಶಗಳು ಇದಕ್ಕೆ ಮಾನ್ಯತೆ ಕೊಡ್ತಿರುವಂಥದ್ದು. ಮೊನ್ನೆ ಗುರುಗಳು, ಮೊನ್ನೆ ಒಬ್ಬರು ನಮ್ಮ ಇವರು ಅಮೇರಿಕದ ಪ್ರೆಸಿಡೆಂಟ್ ಇದ್ದಾರಲ್ಲ, ಅವರ ಒಬ್ಬರು ಬಾಡಿಗಾರ್ಡ್ ಇದ್ದಾರೆ. ಅವರ ಬಾಡಿಗಾರ್ಡು ಹೀಸ್ ಅಮೇರಿಕನ್. ಅವ್ರಿಗೆ ಯಾವುದೋ ಒಂದು ವಿಚಾರದಲ್ಲಿ ಜ್ಯೋತಿಷ್ಯದಲ್ಲಿ ಕನ್ಸಲ್ಟೆನ್ಸಿ ಬೇಕಾಗಿತ್ತು. ಶಿವಮೊಗ್ಗದಲ್ಲಿ ಒಬ್ಬರು ಜ್ಯೋತಿಷ್ಯರಿಗೆ ಅವರು ಕನ್ಸಲ್ಟ್ ಮಾಡಿದ್ರು. ಅಲ್ಲಿಂದ ಕನ್ಸಲ್ಟ್ ಮಾಡಿ ಅವ್ರು ಈ ಥರ ಈ ಥರ ಎಲ್ಲ ಹೇಳಿದ್ರು. ಇವರು ಇಲ್ಲೇ ಕೂತ್ಕೊಂಡು ಅದೆಲ್ಲ ಕ್ಯಾಲ್ಕುಲೇಷನ್ಸ್ ಮಾಡಿ ಹಿಂಗೆ ಹಿಂಗೆ ಅಂತ ಹೇಳಿದರು. ಆಮೇಲೆ ಒಂದು 15 ದಿವಸದ ನಂತರ ಮತ್ತೆ ಅವ್ರು ಅದ್ರದ್ದು ರಿಸಲ್ಟ್ ಕೂಡ ಒಪ್ಕೊಂಡು, ಹೌದು ನೀವು ಹೇಳ್ದಂಗೆ ಆಯ್ತು ನೋಡ್ರಿ ಅಂತಂದರು. ಇವರು ಅವ್ರು ನೋಡಿಲ್ಲ, ಅವ್ರು ಇವ್ರು ನೋಡಿಲ್ಲ. ಅವೆಲ್ಲ ಜಸ್ಟ್ ಫೋನ್ ಕಾನ್ವರ್ಸೇಷನಲ್ಲಿ ಆದಂಥ ವಿಚಾರಗಳು. ಇವೆಲ್ಲವೂ ನನ್ನೊಟ್ಟಿಗೆ ಅವ್ರು ಹಂಚ್ಕೊಂಡ್ರು. ಇಂಥ ಒಂದು ಅದ್ಭುತವಾದ ವಿದ್ಯೆಯನ್ನು ನಮ್ಮ ಭಾರತೀಯ ಶಾಸ್ತ್ರಗಳಲ್ಲಿ, ಭಾರತೀಯ ಪರಂಪರೆಯಲ್ಲಿರುವುದು ನಮಗೆ ಭಾಳ ಸಂತೋಷದ ವಿಚಾರ. ಶರದೇಶಾನಂದ ಸ್ವಾಮಿಗಳು ಬಂದಿದ್ದಾರೆ. ಬಹುಶಃ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಅವರು ನನಗಿಂತ ಅವರು ಹಂಚಿಕೊಳ್ಳಲಿದ್ದಾರೆ ಅಂತ ತಿಳಿಸಿ, ಮತ್ತೊಮ್ಮೆ ನಾರಾಯಣ ಜೋಯಿಸೋರಿಗೆ, ಹರಿಶಂಕರ್ ಜೋಯಿಸೋರಿಗೆ ಈ ಥರದ ಕೆಲಸಗಳನ್ನು ಮಾಡಲಿಕ್ಕೆ ನನ್ನಿಂದ ಏನೇ ಸಹಕಾರ ಬೇಕು ತಾವು ಕೇಳಿದರೆ ನಾನು ಹೃದಯಪೂರ್ವಕವಾಗಿ ತಮ್ಮೊಟ್ಟಿಗೆ ಇದ್ದೇನೆ. ತಾವು ಏನು ಕೇಳಿದ್ರು ನಾನು ಮಾಡಲಿಕ್ಕೆ ರೆಡಿ ಇದ್ದೇನೆ ಅಂತ ತಿಳಿಸಿ, ತಾವು ಇಂಥ ಕೆಲಸಗಳನ್ನು, ಇಂಥ ಸಾಹಸಗಳನ್ನು ಮಾಡ್ತಾಯಿರಿ. ಭಗವಂತ ಹರಿಹರೇಶ್ವರ ಸ್ವಾಮಿ ತಮಗೆ ಆಯುರ ಆರೋಗ್ಯವನ್ನು ಕೊಡಲಿ. ನಮ್ಮ ನಾರಾಯಣ ಜೋಯಿಸ್ರಿಗೆ ಮೊನ್ನೆ ನಾನು ಮಾತಾಡ್ತಾ ಕೇಳಿದೆ, ನಿಮ್ಗೆ ಏನು ರೀ ಈಗ 58 56 ವರ್ಷ ಅಂತ ಕೇಳಿದೆ. ಅವ್ರು ಹೇಳೋದು, ಇಲ್ಲ ನನಗೆ 70 ಅಂದರು. ಇನ್ನೂ ಆರೋಗ್ಯವಾಗಿದ್ದಾರೆ, ಒಳ್ಳೆ ಹುಡುಗರಿದ್ದಂಗಿದ್ದಾರೆ. ದೇವರು ಹಿಂಗೆ 74 ನೋಡ್ರಿ, ಇನ್ನು ಎಷ್ಟು ಗಟ್ಟಿದ್ದಾರೆ, ಆರೋಗ್ಯವಾಗಿದ್ದಾರೆ. ಇನ್ನು 100 ವರ್ಷ ನಿಮಗೆ ದೇವರು ಆರೋಗ್ಯ ಕೊಡಲಿ. ನಮ್ಮ ಹರಿಹರದ ಸಾವಿರಾರು ಜನಗಳಿಗೆ ತಾವು ಮಾರ್ಗದರ್ಶನ ಮಾಡ್ತಿದ್ದೀರಿ. ಹರಿಹರೇಶ್ವರ ಸ್ವಾಮಿಯ ಆಶೀರ್ವಾದ ತಮ್ಮ ಮೇಲಿರಲಿ, ತಮ್ಮ ಆಶೀರ್ವಾದ ನಮ್ಮ ಮೇಲಿರಲಿ ಅಂತ ತಿಳಿಸಿ, ಗುರುಗಳ ಆಶೀರ್ವಾದ ಕೂಡ ನಮ್ಮ ಮೇಲೆ ಇರಲಿ ಅಂತ ತಿಳಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ.
ಪತ್ರಕರ್ತರ ಅಧ್ಯಕ್ಷರಾಗಿರ್ತಕ್ಕಂತಹ ಶಾಂಭವಿ ಮೇಡಮ್ ಅವರು ಒಂದೆರಡು ನಿಮಿಷ ಹಿತವಚನವನ್ನು ನೀಡಬೇಕಾಗಿ ವಿನಂತಿ.
ವೇದಿಕೆಯಲ್ಲಿರ್ತಕ್ಕಂಥ ಪರಮ ಪೂಜ್ಯ ಶಾರದೇಶಾನಂದ ಸ್ವಾಮೀಜಿಗಳಿಗೆ ನಮಸ್ಕರಿಸುತ್ತಾ, ಹಿರಿಯರಾದಂಥ ನಾರಾಯಣ ಜೋಯಿಸರು ಮತ್ತು ಆತ್ಮೀಯರಾದಂಥ ಹರಿಶಂಕರ್ ಜೋಯಿಸರವರೇ, ದತ್ತಂ ಭಟ್ರೆ ಮತ್ತು ಶಶಿಕುಮಾರ್ ಮೆಹರ್ವಾಡಿಯವರೇ ಮತ್ತು ನಮ್ಮ ಸಹೋದ್ಯೋಗಿಯಾದಂಥ ಸುಧಾಕರ್ ಅವರೇ, ಎಲ್ಲ ಹಿರಿಯರೇ ಮತ್ತು ಮಹಿಳೆಯರೇ, ಇವತ್ತಿನ ದಿವಸ ಇಂಥ ಒಂದು ಅದ್ಭುತವಾದಂಥ ಕ್ಯಾಲೆಂಡ್ರನ್ನು ಬಿಡುಗಡೆ ಮಾಡತಕ್ಕಂಥ ಭಾಗ್ಯ ನನಗೂ ಸಿಕ್ಕಿರೋದು ತುಂಬ ಸಂತೋಷ ಅನ್ನಿಸ್ತಾ ಇದೆ. ನಾನು ಹೋದ ವರ್ಷವೂ ಬಂದಿದ್ದೆ ಈ ಕಾರ್ಯಕ್ರಮಕ್ಕೆ. ಕಳೆದ 5 ವರ್ಷದಿಂದನೂ ಈ ಥರ ಒಂದು ಅಚ್ಚ ಕನ್ನಡದಲ್ಲಿ ಕ್ಯಾಲೆಂಡ್ರನ್ನು ಮಾಡಿ ಬಿಡುಗಡೆ ಮಾಡ್ತಕ್ಕಂಥ ಹರಿಶಂಕರ್ ಜೋಯಿಸರವರಿಗೆ, ಗುರುಗಳಿಗೆ ಮೊದಲಿಗೆ ಅಭಿನಂದನೆಗಳನ್ನು ಹೇಳ್ತಾ, ನಾನು ಈ ಜ್ಯೋತಿಷ್ಯ ಶಾಸ್ತ್ರದ ಬಗ್ಗೆ ನನಗೆ ಏನು ಗೊತ್ತಿಲ್ಲ, ಅಭಿಮಾನದಿಂದ ಕರೆದಿದ್ದಾರೆ ಅಂತ ಬಂದಿದ್ದೀನಿ. ಅದ್ರ ಬಗ್ಗೆ ಏನಿದ್ರೂ ಗುರುಗಳು ನಿಮಗೆಲ್ಲ ತಿಳಿಸ್ಕೊಡ್ತಾರೆ. ಅದಕ್ಕಿಂತ ಹೆಚ್ಚಿನದಾಗಿ ಮೊದಲನೇದಾಗಿ ಪ್ರಾಸ್ತಾವಿಕವಾಗಿ ಆಗಲೇ ನಾರಾಯಣ ಜೋಯಿಸರು ನಿಮಗೆಲ್ಲ ವಿಷಯವನ್ನು ತಿಳಿಸಿದ್ದಾರೆ. ನನ್ನನ್ನು ಕರೆದಿದ್ದಕ್ಕೆ ತುಂಬ ಇನ್ನೊಂದು ಸರಿ ಅಭಿನಂದಿಸ್ತಾ, ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ವಂದನೆಗಳನ್ನು ತಿಳಿಸ್ತಾ ನನ್ನ ಒಂದು ಚಿಕ್ಕ ಮಾತನ್ನು ಇಲ್ಲಿಗೆ ಸಮಾಪ್ತಿ ಮಾಡ್ತಾಯಿದ್ದೀನಿ. ಧನ್ಯವಾದಗಳು.
ಈಗ ಸುಧಾಕರ್ ಅವರು ಎರಡು ಹಿತವಚನವನ್ನು ನೀಡಬೇಕಾಗಿ ವಿನಂತಿ.
ತಾಯಿ ಭಾರತ ಮಾತೆ, ತಾಯಿ ಭುವನೇಶ್ವರಿ ಪಾದಗಳಲ್ಲಿ ನಮಸ್ಕರಿಸುತ್ತಾ ಎಲ್ಲ ಕನ್ನಡದ ಮನಸ್ಸುಗಳಿಗೆ ನನ್ನ ನಮಸ್ಕಾರ. ವೇದಿಕೆಯ ಮೇಲಿರುವಂಥ ಪರಮ ಪೂಜ್ಯರ ಪಾದಗಳಲ್ಲಿ ನಮಸ್ಕರಿಸುತ್ತಾ ತಪೋವನ ಅಧ್ಯಕ್ಷರು ಶಶಿಕುಮಾರ್ ಸರ್ ಅವ್ರಿಗೂ ಸಹ ಈ ವೇದಿಕೆ ಮೂಲಕ ಸ್ವಾಗತ ಬಯಸುತ್ತಾ, ನಮ್ಮ ಕಾರ್ಯನಿರತ ಪತ್ರಿಕಾ ಸಂಘದ ಅಧ್ಯಕ್ಷರಾದ ಶಾಂಭವಿ ಮೇಡಮ್ ಅವರು ಮತ್ತು ಗುರುಗಳು ಮತ್ತು ನಮ್ಮ ದತ್ತಂಭಟ್ರ ಗುರುಗಳು, ಜೊತೆಗೆ ನಮ್ಮ ಜೋಯಿಸ್ರ ಗುರುಗಳು, ಪೀಠಿಕೆಯಲ್ಲಿ ಎಲ್ಲ ಗುರುಗಳು ಈ ವಿಷಯನ ತಿಳಿಸಿದ್ದಾರೆ. ನಾನು ಯಾವಾಗ ಮೈಕ್ ಕೊಟ್ಟರೆ ಎರಡೇ ವಿಷಯಕ್ಕೆ ಮಾತಾಡ್ತೀನಿ. ಒಂದು ಸನಾತನ ಧರ್ಮ ಮತ್ತು ಈ ನಾಡು ಕಟ್ಟಂಥ ಮಾನ್ಯರ ಬಗ್ಗೆ ಅಷ್ಟೇ ಮಾತಾಡ್ತೀನಿ. ಗುರುಗಳೇ, ನನಗಿಂತ ಹಿರಿಯರದಿರಿ. ಬಹುಶಃ ನಾನು ಈ ಮಯೂರವರ್ಮ ಅಂತಂದೇಳಿ ಭಾಳ ಜನ ಕೇಳಿದ್ರಿ ಅಂತ ನಾನು ಭಾವಿಸಿದ್ದೇನೆ. ಮಯೂರವರ್ಮರ ಹೆಸರು ಗೊತ್ತಿದೆ ಯಾರಿಗಾರ?
ಮಯೂರವರ್ಮ ಹಾಂ ಕದಂಬರು, ಹಾಂ ಹಾಂ ಬನವಾಸಿ, ನಮ್ಮ ಮೂಲ ನಾಡೇ ಬನವಾಸಿ. ಬಹುಶಃ ನಿಮ್ಗೆಲ್ಲರ ಗಮನಕ್ಕಿರಲಿ, ಮಯೂರವರ್ಮರ ಜನ್ಮ ಬ್ರಾಹ್ಮಣ ಸಮುದಾಯ. ಭಾಳ ಜನ ಇತಿಹಾಸಕಾರರು ಅದನ್ನ ಬೆನ್ನತ್ತು ನಾನು ಸಹ ಒಂದು 12 ವರ್ಷದಿಂದ ಅದರ ಅಧ್ಯಯನ ಮಾಡ್ತೀನಿ ಗುರುಗಳೇ. ಮಯೂರವರ್ಮ ಹಿರೇಕೆರೂರು ಪಕ್ಕದ ತಾಳಗುಂದ ಹತ್ರ ಜನನ ಆಗ್ತದೆ. ಅವರ ತಾತ ವೀರಶರ್ಮರು. ಬಹುಶಃ ಒಂದು ಇತಿಹಾಸಕರು ಏನು ಮಾಡ್ತಾಯಿದ್ರು, ಅವರು ಬುಡಕಟ್ಟು ಸಮುದಾಯ ಅಂತ ಬರೆದಿಟ್ಟಿದ್ರು ಗುರುಗಳೇ. ನಾವು ಅದ್ರೊಂದಷ್ಟೆಲ್ಲ ಒಂದು ನಮ್ಮ ಹಿರಿಯ ಚಿಂತಕರು ಒಂದಷ್ಟು ನಂಬಿ ಬೆಳೆಸಿರೋಂಥ ಗುರುಗಳು ಅವ್ರನ್ನ ಒಂದಷ್ಟು ಅಧ್ಯಯನ ಮಾಡೋ ವಿಚಾರಕ್ಕೆ ಅವರು ಮೂಲತಃ ತಾಳಗುಂದಲ್ಲಿ ಬ್ರಾಹ್ಮಣ ಸಮುದಾಯದಲ್ಲಿ ಹುಡ್ತಾರೆ. ತದನಂತರದಲ್ಲಿ ನಿಮಗೆಲ್ಲ ಗೊತ್ತಿರೋಂಥ ವಿಚಾರ, ಯಾಕಂದ್ರೆ ಭಾಳ ತುಂಬ ಆಗ್ಬಿಡ್ತೈತಿ. ಕಂಚಲ್ಲಿ ವಿದ್ಯಾಭ್ಯಾಸ ಕೊಡೋ ಸಂದರ್ಭದಲ್ಲಿ ಅಲ್ಲೊಂದಷ್ಟು ವಾಚವಾಚಗಳು ನಡೆದಂಥ ಪ್ರಾರಂಭದಲ್ಲಿ ಅವರೇ ಆದಂಥ ನಾವು ಇವತ್ತು KANNADA ಮಾತಾಡ್ತಿದ್ದೀವಿ, ಕನ್ನಡನಲ್ಲಿ ಪ್ರಪ್ರಥಮ ನಾಡು ಕಟ್ಟಿದ್ದಾರೆ ಅಂತಂದೇಳಿ ಇವತ್ತು ಮಯೂರವರ್ಮರ ಅವರ ತಾತ ವೀರ ಶರ್ಮರ ಹಾಕ್ಕೊಟ್ಟಿರೋಂಥ ಒಂದು ಬುನಾದಿ ಇವತ್ತು ನಾವೆಲ್ಲರೂ ಇಷ್ಟು ಗಟ್ಟಿಯಾಗಿ ಕೂತ್ಕೊಳಕ್ಕೆ ಕಾರಣ. ನನ್ನನ್ನು ಕರೆಸಿ ಒಂದಷ್ಟು ಈ ಸೇವೆ ಮಾಡೋಕ್ಕೆ ನಿಮ್ಮ ಕ್ಯಾಲೆಂಡರ್ ಬಿಡುಗಡೆ ಮಾಡಿ ಕರೆಸ್ಕೊಟ್ಟಂಥ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ನಿಮ್ಮ ಕುಟುಂಬಕ್ಕೆ ಒಳ್ಳೆಯದಾಗಲಿ, ನಿಮಗೂ ಸಹ ಒಳ್ಳೆಯದಾಗಲಿ. ಗುರುಗಳು ಮಾಡೋಕ್ಕೆ ಹಾಕಿರೋಂಥ ಪೀಠಿಗೆನ ತಮ್ಮ ಮಗ ಅದನ್ನು ಕ್ಯಾಲೆಂಡರ್ ಹೊರತರ್ತಿದ್ದಾನೆ, ನೀವು ಅದರಿಂದ ಆನಂದ ಪಡ್ರಿ ಅಂತ ನಾನು ತಿಳಿಸುತ್ತಾ ನನಗೆ ಮಾತಾಡೋಕೆ ಅವಕಾಶ ಕೊಟ್ಟು ನಿಮ್ಮೆಲ್ಲರಿಗೂ ಧನ್ಯವಾದಗಳು ತಿಳಿಸುತ್ತೇನೆ. ಜೈ ಹಿಂದ್, ಜೈ ಭುವನೇಶ್ವರಿ. ನಮಸ್ಕಾರ.
ವಿಶೇಷವಾಗಿ ಈ ಒಂದು ಕ್ಯಾಲೆಂಡರ್ನಲ್ಲಿ ನಮ್ಮ ಜಿಲ್ಲೆಗೆ ಯಾವ ರೀತಿಯಲ್ಲಿರ್ತಕ್ಕಂತಹ ರಥೋತ್ಸವಗಳಾಗ್ತದೆ ಅದನ್ನು ಮುಖ್ಯವಾಗಿ ಅದರಲ್ಲಿ ತೆಗೆದುಕೊಂಡು ಎಷ್ಟು ಸಾಧ್ಯವಾಗ್ತದೋ ಎಲ್ಲ ಹಳ್ಳಿಗಳಿಗೂ ನಾನೇ ಅಡ್ಡಾಡಿದ್ದೀನಿ. ಅಡ್ಡಾಡ್ಕೊಂಡು ಅವರಿಂದ ಮಾಹಿತಿನ ತೆಗೆದುಕೊಂಡು ಅವರಂದರೆ ಅದರಲ್ಲಿ ಹಾಕಿರ್ತಕ್ಕಂಥದ್ದಾಗಿದೆ. ಇನ್ನು ಕೆಲವೊಂದೇನಪ್ಪ ಅಂತಂದರೆ ನಕ್ಷತ್ರ ರಾಶಿಗಳು ಯಾವ ಪ್ರಮಾಣದಲ್ಲಿದೆ, ಯಾವ್ದು ಹೋಗ್ತದೆ, ಯಾವ್ದು ಬರ್ತದೆ ಅದನ್ನು ಕೂಡ ನಾವು ಅದರಲ್ಲಿ ಉಲ್ಲೇಖವನ್ನು ಕೂಡ ಮಾಡಿದ್ದೀವಿ. ಆಮೇಲೆ ವಿಶೇಷವಾಗಿ ಏನಪ್ಪ ಗ್ರಹಣದ್ದು ಕೂಡ ಈ ವರ್ಷ ಒಂದು ಗ್ರಹಣ ಬರ್ತದೆ, ಹೋಳಿ ಹುಣ್ಣಿಮೆ ದಿವಸನೇ ಒಂದು ಗ್ರಹಣ ಇದೆ, ಅದನ್ನು ಕೂಡ ಅದರಲ್ಲಿ ಉಲ್ಲೇಖವನ್ನು ಕೂಡ ಮಾಡಿದ್ದೀವಿ. ನವರಾತ್ರಿಯ ಉತ್ಸವದಲ್ಲಿ ಯಾವ್ಯಾವ ದಿನಾಂಕದಲ್ಲಿ ಯಾವ್ಯಾವ್ದು ಏನು ಮಾಡಬೇಕು, ಈಗ ಕೆಲವರು 9 ದಿವಸಗಳ ದೀಪ ಹಾಕುವಂಥದ್ದು ಇರ್ತದೆ, 9 ದಿವಸಗಳ ದೀಪ ಹಾಕುವಂಥದ್ದು ಯಾವತ್ತು ಮಾಡಬೇಕು, 5 ದಿವಸಗಳ ಹಾಕುವಂಥದ್ದು, 7 ದಿವಸ ಹಾಕುವಂಥದ್ದು, ಹಾಗೆ 3 ದಿವಸ ಹಾಕುವಂಥದ್ದು, ಯಾವ ಯಾವ ದಿನಾಂಕದಲ್ಲಿ ಆ ಆಚರಣೆಯನ್ನು ಮಾಡಬೇಕು ಎಂಬುವಂಥದ್ದು ಕೂಡ ಅದರಲ್ಲಿ ಉಲ್ಲೇಖವನ್ನು ಕೂಡ ಮಾಡಿರ್ತಕ್ಕಂಥದ್ದು. ಆಮೇಲೆ ಇನ್ನೂ ಏನಪ್ಪ ಅಂತಂದರೆ ಈ ಪಕ್ಷ ಮಾಸದಲ್ಲಿ ತಿಥಿಗಳು ಬರ್ತದೆ, ಒಂದೊಂದು ದಿವಸ 2 ತಿಥಿ ಬರ್ತದೆ, ಒಂದು ದಿವಸ ಒಂದೇ ದಿವಸ ತಿಥಿ ಬರುವಂಥದ್ದು. ಇದು ಎಲ್ಲರಿಗೂ ಏನಪ್ಪ ಅಂತಂದರೆ ಸಾಮಾನ್ಯವಾಗಿ ಬಂದೇ ಪಕ್ಷ ಮಾಸದಲ್ಲಿ ಬರ್ತಾರೆ. ಪಂಚಮಿ ಅವತ್ತಿರ್ತಕ್ಕಂಥದ್ದು ಮಾರು ದಿವಸ ಪಂಚಮಿ ಅಂತ ತಿಳ್ಕೊಂಡು ಅವತ್ತಿನ ದಿವಸ ಮಾಡಿಬಿಡ್ತಾರೆ. ಶ್ರಾದ್ದ ತಿಥಿ ಬೇರೆ, ನಿತ್ಯ ತಿಥಿಗಳು ಬೇರೆ ಎಂಬುವಂಥದ್ದಾಗಿ ಎರಡು ರೀತಿಯಿಂದ ಬರುವಂಥದ್ದು ಇರ್ತದೆ. ಹಾಗಾಗಿ ನೀವು ಕ್ಯಾಲೆಂಡ್ರಲ್ಲಿ ನಾವು ತಳಗಡೆಗೆ ಒಂದು ಹಾಕಿದ್ದೀವಿ, ಶ್ರಾದ್ದ ತಿಥಿಗಳೇ ಅಂತಲೇ ಅದರಲ್ಲಿ ಹಾಕಿದ್ದೇವೆ. ಅದನ್ನು ಈ ಶ್ರಾದ್ದ ಪಕ್ಷಮಾಸದಲ್ಲಿ ಬರುವಂಥದ್ದು ಆ ಶ್ರಾದ್ದ ತಿಥಿಗಳು ಬರ್ತದೆ. ಅದನ್ನು ಎಲ್ಲರಿಗೂ ಕೂಡ ಅನುಕೂಲ ಆಗಲಿ ಎಂಬುವಂಥದ್ದು ಕೂಡ ಅದನ್ನು ಹಾಕಿರ್ತಕ್ಕಂಥದ್ದು. ಇನ್ನು ನವರಾತ್ರಿಯಲ್ಲಿಯೂ ಕೂಡ 9 ದಿವಸಗಳ ಕಾಲ ಯಾವ ಯಾವ ಮಾಡಬೇಕು ಎಂಬುವಂಥದ್ದು ಬರ್ತದೆ, ಅದನ್ನು ಕೂಡ ಅಲ್ಲಿ ಹಾಕಿದ್ದೇವೆ. ಹೀಗೆ ಸಾಕಷ್ಟು ವಿಷಯಗಳನ್ನು ಕೂಡ ಹಾಕಿರ್ತಕ್ಕಂಥದ್ದು. ಪ್ರತಿ ಬೆಳಗ್ಗೆ ನಾವು ಏಳುವಂಥ ಸಮಯದಿಂದ ಮಲ್ಕೊಳ್ಳೋ ತನಕನೂ ಯಾವ ಯಾವ ಶ್ಲೋಕವನ್ನು ಹೇಳಬೇಕು ಅದನ್ನು ಕೂಡ ನಾವು ಕೆಲವೊಂದು ಉಲ್ಲೇಖವನ್ನು ಕೂಡ ಮಾಡಿದ್ದೇವೆ. ಹೀಗೆ ನಾನಾ ರೀತಿಯಾಗಿರ್ತಕ್ಕಂಥ ಒಂದು ಅಂಶವನ್ನು ಕೂಡ ಆ ಕ್ಯಾಲೆಂಡರಲ್ಲಿ ಉಲ್ಲೇಖವನ್ನು ಕೂಡ ಮಾಡಿರ್ತಕ್ಕಂಥದ್ದಾಗಿದೆ. ಹಾಗಾಗಿ ಎಲ್ಲರೂ ಕೂಡ ಅದನ್ನು ಆ ಕ್ಯಾಲೆಂಡರ್ನ ತೆಗೆದುಕೊಂಡು ಇತರರಿಗೂ ಕೂಡ ಆ ಕ್ಯಾಲೆಂಡರ್ನ ತೋರಿಸಿ ನಮಗೆಲ್ಲರಿಗೂ ಕೂಡ ಒಂದು ಆಶೀರ್ವಾದವನ್ನು ಮಾಡಬೇಕೆಂಬುವಂಥದ್ದಾಗಿ ಕೂಡ ಕೇಳ್ತೀವಿ. ಅಷ್ಟೇ ಅಲ್ಲದೆ ಈ ಒಂದು ಏನು ಇದು 5ನೇ ವರ್ಷ ಒಂದು ಕ್ಯಾಲೆಂಡ್ರ್ ನಾವು ಮಾಡಿರ್ತಕ್ಕಂಥದ್ದು. ಇದನ್ನು ಏನಪ್ಪ ಅಂತಂದರೆ ಹರಿಹರದಲ್ಲಿ ಸುಮಾರು ಜನ ನನಗೆ ಕರೆ ಮಾಡಿ ಹೇಳಿದರು, ಇಲ್ಲ ಗುರುಗಳೇ ಇದರಲ್ಲಿ ನೀವು ಕೆಲ ಕ್ಯಾಲೆಂಡ್ರಲ್ಲಿ ನೀವು ಮಾಡಿರ್ತೀರಿ, ನಮ್ಮದು ಕೂಡ ಒಂದು ಕೆಲವೊಂದಿಷ್ಟು ಹಾಕ್ರಿ ಎಂಬುವಂಥದ್ದು ಕೂಡ ಕೆಲವೊಂದು ಜನ ಭಾಳ ಜನ ಹೇಳ್ತಾರೆ. ಆದರೆ ನಾನು ಒಂದೇನು ಉದ್ದೇಶ ಇಟ್ಕೊಂಡಿದ್ದೀನಿ ಅಂತಂದರೆ, ಪಾಪ ಅವ್ರದ್ದು ಏನು ತೊಂದರೆ ಅಂಥೇಳಿ ನಾನು ಅವ್ರಿಗೇನು ಕೂಡ ಇದು ಮಾಡ್ಲಿಕ್ಕೆ ಹೋಗೋದಿಲ್ಲ. ಇಲ್ಲಪ್ಪ, ಯಾರು ಮೊದಲನೇ ನಮಗೆ ಹೇಳ್ತೀರಿ ಅದನ್ನು ಮಾತ್ರ ನಾನು ಹಾಕಬಲ್ಲೆ, ನೀವು ಒತ್ತಾಯಪೂರ್ವಕ ಮಾಡಿರಪ್ಪ ಇರೋದೇ ನಮ್ದು ಇಷ್ಟು ಜಾಗ ಅದೇ, ಆ ಜಾಗದಲ್ಲಿ ನಾ ಇನ್ನೇನು ಹಾಕಲಿ, ಅದರಲ್ಲೂ ಕೂಡ ಸ್ವಲ್ಪ ಸಣ್ಣ ಪ್ರಮಾಣದಲ್ಲಿ ಮಾಡಿದ್ರೆ ಹಾಕ್ತೀನಿ ಅಂದ್ರೆ, ಗುರುಗಳೇ ನೀವು ಸಣ್ಣದರ ಪ್ರಮಾಣದ ದೊಡ್ಡ ಪ್ರಮಾಣ ನಿಮ್ಮ ನಮ್ಮದು ನೆನೆಸ್ಕೊಂಡ್ರೆ ಹಾಕ್ರಿ ಅಂತ ಹೇಳ್ತಾರೆ. ಆದರೂ ಕೂಡ ಎಷ್ಟು ಪ್ರಯತ್ನ ಪಟ್ಟು ನಾನು ಕೆಲವೊಂದಿಷ್ಟು ತೆಗೆದು ಕೆಲವೊಂದು ಹಾಕಿ ಮಾಡಿದ್ದೀನಿ. ಹಾಗಾಗಿ ಅದರಲ್ಲಿ ಯಾವುದಾದ್ರೂ ಕೂಡ ಅಲ್ಪದೋಷಗಳು ಕೂಡ ಕಂಡು ಬಂದಿತ್ತು ಅಂತಂದರೆ ದಯಮಾಡಿ ಕ್ಷಮಾರ್ಪಣೆಯನ್ನು ಮಾಡಿರಿ. ಅಷ್ಟೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ರಾಮಕೃಷ್ಣಂ ಜಗದ್ಗುರುಂ ಪಾದಪದ್ಮೇ ತಯೋ ಶ್ರಿತ್ವಾ ಪ್ರಣಮಾಮಿ ಮುಹುರ್ಮುಹುಃ. ನಮ್ಮ ಹರಿಹರದಲ್ಲಿ ಇವತ್ತು ಹರಿಹರೇಶ್ವರ ಕ್ಯಾಲೆಂಡರ್ ಬಿಡುಗಡೆ ಆಗಿದೆ. ಇದೊಂದು ನಿಜಕ್ಕೂ ಕೂಡ ಶ್ಲಾಘನೀಯವಾದಂಥ ಕಾರ್ಯಕ್ರಮ. ಆತ್ಮೀಯರಾದ ಶ್ರೀ ಹರಿಶಂಕರ್ ಜೋಯಿಸ್ ಅವರು ತಮ್ಮ ಪೂಜ್ಯ ತಂದೆಯವರಾದಂತಹ ಶ್ರೀ ನಾರಾಯಣ್ ಜೋಯಿಸ್ರವರ 43 ವರ್ಷದ ಹಿಂದಿನ ಕನಸನ್ನು ನನಸು ಮಾಡಿದ್ದಾರೆ. ನಿಜಕ್ಕೂ ಕೂಡ ಇದು ಭಾಳ ಆನಂದದ ವಿಷಯ. ಗುರುವಿಗೆ ಶಿಷ್ಯ ಏನಾದರೂ ಸಾಧನೆ ಮಾಡಿದ್ರೆ ಸಂತೋಷವಾಗುತ್ತೆ, ತಂದೆಗೆ ಕಣ್ಮುಂದೆ ಮಕ್ಕಳು ಸಾಧನೆ ಮಾಡಿದ್ರೆ ಆನಂದವಾಗುತ್ತೆ. ಬಹುಶಃ ಗೌರವಾನ್ವಿತ ನಾರಾಯಣ್ ಜೋಯಿಸ್ ಅವರಿಗೆ ತಮ್ಮ ಚಿರಂಜೀವಿ ಮತ್ತು ಈ ಹರಿಹರದಲ್ಲಿ ಭಾಳ ಚಿಕ್ಕ ವಯಸ್ಸಿನಲ್ಲಿ ಭಾಳ ದೊಡ್ಡ ಘನವಾದ ವಿದ್ಯೆಯನ್ನು ಜ್ಯೋತಿಷ್ಶಾಸ್ತ್ರದಲ್ಲಿ PhDಯನ್ನು ಮಾಡಿಕೊಂಡು ನಿರಂತರವಾಗಿ ಚಟುವಟಿಕೆಯಿಂದ ಇರ್ತಾ ಈ 108 ಮನಸ್ಸು ವಿಕಲ್ಪ ಆಗಲಿಕ್ಕೆ, ಮನಸ್ಸು ಕಾರ್ಯದಿಂದ ವಿಚಲಿತವಾಗಲಿಕ್ಕೆ, ನಾವು ಅಂದ್ಕೊಂಡ ಗುರಿಯನ್ನು ಮುಟ್ಟಲಿಕ್ಕೆ ಬಿಡದೇ ಇರುವ ರೀತಿಯಲ್ಲಿ ಪ್ರಕೃತಿ ನಮ್ಮನ್ನು ತಡೀತಾ ಇರುತ್ತೆ. ಆದರೆ ಎಂಥ ಗೋಡೆ ಬಂದರೂ ಕೂಡ ಆ ಗೋಡೆಗೆ ಗುದ್ದಿ ಸಾಹಸದ ಕೆಲಸವನ್ನು ಮಾಡುವಂತಹ ಅಪೂರ್ವವಾದಂತಹ ಹರಿಹರೇಶ್ವರನ ಕೃಪಾಶೀರ್ವಾದ ಪಡೆದಂಥವರು ಹರಿಶಂಕರ ಜೋಯಿಸ್ ಅವರು. ಅವರಿಗೆ ಈ ಸಾಧನೆ ನಿಜಕ್ಕೂ ಕೂಡ ಭಾಳ ಕಠಿಣವಾದದ್ದು. ಒಂದು ಮನೆಯಲ್ಲಿ ಇಬ್ಬರಿಗೆ ಮೂರು ಜನಕ್ಕೆ ಅಡುಗೆ ಮಾಡಿಕೊಂಡು 365 ದಿವಸನೂ ಅಡುಗೆ ಮಾಡೋದು ಒಂದು ತಪಸ್ಸಿನ ಕೆಲಸ. ಹಾಗಾಗಿ ಅಂತಹ ಅಪೂರ್ವವಾದಂತಹ ಸಾವಿರಾರು ಲಕ್ಷಾಂತರ ಮನೆಗಳಲ್ಲಿ ಈ ಪಂಚಾಂಗವನ್ನು ನೋಡಿ ಕಾರ್ಯವನ್ನು ಮಾಡುವವರಿಗೆ, ಶಾಸ್ತ್ರೋಕ್ತವಾಗಿ ನೋಡಿ ಮಾಡುವವರಿಗೆ, ಯಾವುದೇ ಗೊಂದಲಗಳಿಲ್ಲದೇ ಮಾಡುವವರಿಗಂಕರೂ ಕೂಡ ಬಹಳ ಒಂದು ಮಾರ್ಗದರ್ಶಿ ಕಾರ್ಯವನ್ನು ಮಾಡಿದ್ದಾರೆ. ಮೊದಲಿಗೆ ಅವರಿಗೆ ಮಾರ್ಗದರ್ಶನವನ್ನು ಮಾಡಿ ಅವ್ರಿಗೆ ಪ್ರತಿಯೊಂದು ಹೆಜ್ಜೆಯಲ್ಲಿ ಹೆಜ್ಜೆಯನ್ನಿಟ್ಟಂಥ ಗೌರವಾನ್ವಿತ ನಾರಾಯಣ ಜೋಯಿಸರವ್ರಿಗೆ ನಮ್ಮ ರಾಮಕೃಷ್ಣ ಪರಂಪರೆಯ ಎಲ್ಲ ಋಷಿಗಳ ಎಲ್ಲ ಸನ್ಯಾಸಿಗಳ ಆಶೀರ್ವಾದ ಇರಲಿ ಅಂತ ನಮ್ಮ ಕಡೆಯಿಂದ ಅವ್ರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೀವಿ ನಾರಾಯಣ ಜೋಯಿಸ್ ಅವರಿಗೆ. ಹಾಗೆಯೇ ತಂದೆಯ ಹೆಜ್ಜೆ ಗುರುತಿನಲ್ಲೇ ತನ್ನ ಹೆಜ್ಜೆಯನ್ನು ಚಾಚೂ ತಪ್ಪದೆ 100ಕ್ಕೆ 100 ಈಗಲೂ ಕೂಡ ಹರಿಶಂಕರ್ ಜೋಯಿಸರು ಎಲ್ಲೂ ಕೂಡ ಭಯ ಪಡೋದಿಲ್ಲ. ಬಹುಶಃ ಅವರು ಭಯ ಪಡ್ತಾ ಇದ್ದರೆ ನಾರಾಯಣ ಜೋಯಿಸರವ್ರಿಗೆ ಭಯ ಅಂದರೆ ಅವ್ರ ಬಗ್ಗೆ ಗೌರವ. ಈ ತಂದೆ ತಾಯಿಗಳು ತಮ್ಮ ಮಕ್ಕಳನ್ನು ಮಾತು ಕೇಳೋದಿಲ್ಲ ಅಂತಿದೆ, ಆದರೆ ನಮ್ಮ ಹರಿಶಂಕರ್ ಜೋಯಿಸ್ ಅವರು ಬಹಳ ಘನತೆಯನ್ನು ಇಟ್ಕೊಂಡಿದ್ದರು ಕೂಡ ಈಗಲೂ ಕೂಡ ಕೆಲವೊಂದು ತೊದಲ್ತಾ ಇದ್ದರು. ಅವರು ಯಾವತ್ತೂ ತೊದಲೋದಿಲ್ಲ, ಆದರೆ ತನ್ನ ತಂದೆಯ ಬಗ್ಗೆ ಅಪಾರವಾದ ಗೌರವ. ಇಂಥ ತಂದೆ ಮಕ್ಕಳ ಸಂಬಂಧ ಇನ್ನೂ ಹೆಚ್ಚಲಿ, ಅವರ ಆದರ್ಶ ತಂದೆ ಮಕ್ಕಳು ಆಗಿ ಈ ಊರಿಗೆ ಒಂದು ಅವರು ಆದರ್ಶವಾಗಲಿ ಅಂತ ಹೇಳ್ತಾ, ತಂದೆಯ ಹೆಜ್ಜೆಯಲ್ಲಿ ಇಡೀ ರಾಜ್ಯವೇ ಮತ್ತು ಮಧ್ಯಪ್ರದೇಶ, ಕಾಶಿ ಅಲ್ಲೆಲ್ಲ ಘನತೆಯುತ್ತ ಸಂಚಾರಕ್ಕೆ ಹೋಗುವ ನೆಪದಲ್ಲಿ ಅನೇಕ ಒಳ್ಳೆಯ ಕಾರ್ಯಕ್ರಮಗಳಲ್ಲಿ ಹರಿಶಂಕರ್ ಜೋಯಿಸ್ ಅವರು ಭಾಗವಹಿಸ್ತಾರೆ. ಅವರು ಎಲ್ಲೆಲ್ಲಿ ಹೋಗ್ತಾರೋ ಹರಿಹರದ ಹೆಸರನ್ನು ತೆಗೆದುಕೊಂಡು ಹೋಗ್ತಿರ್ತಾರೆ. ನಮಗೆ ಗೊತ್ತಿಲ್ಲದೆಯೋ ಹರಿಶಂಕರ್ ಅವರು ಹರಿಹರವನ್ನೇ ಕೀರ್ತಿ ಹೆಸರನ್ನು ಕೀರ್ತಿ ಮಾಡ್ತಾ ಇದ್ದಾರೆ. ಹಾಗೆ ಅದಕ್ಕೆ ಅನೇಕ ಸಾಧನೆಗಳನ್ನು ಮಾಡಿದ್ದಾರೆ. ಅದಕ್ಕೆ ಕಳಶವನ್ನಿಟ್ಟಂಥ ಕೆಲಸ ಈ ಹರಿಹರೇಶ್ವರ ಕ್ಯಾಲೆಂಡರು. ಅವರಿಗೆ ನಮ್ಮ ಕಡೆಯಿಂದ ಅವರಿಗೆ ಅಭಿನಂದನೆಗಳನ್ನು ಹರಿಶಂಕರ್ ಜೋಯಿಸ್ ಅವರಿಗೆ ಸಲ್ಲಿಸ್ತೇವೆ. ನಮ್ಮನ್ನು ಈ ಪವಿತ್ರ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದಕ್ಕೆ ಅವರಿಗೆ ಕೃತಜ್ಞತಾಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ, ಪ್ರತಿ ವರ್ಷವೂ ಕೂಡ ಇದರ ಬಿಡುಗಡೆ ಸಮಾರಂಭದ ಕಾರ್ಯಕ್ರಮದಲ್ಲಿ ನಾವು ಸಂತೋಷದಿಂದ ಬರಲಿಕ್ಕೆ ಇಚ್ಛೆ ಪಡ್ತೀವಿ ಅಂತ ನಮ್ಮ ಪ್ರೀತಿಯ ಮಾತುಗಳನ್ನು ಕೂಡ ವ್ಯಕ್ತಪಡಿಸ್ತಾ, ಆಹ್ವಾನಿಸಿದ್ದಕ್ಕೆ ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತಾ, ಅವರ ಪೂಜ್ಯ ತಂದೆಯವರಿಗೆ ನಮ್ಮ ಗೌರವದ ನಮಸ್ಕಾರಗಳನ್ನು ಸಲ್ಲಿಸ್ತಾ, ಎಲ್ರಿಗೂ ಕೂಡ ಭಗವಾನ್ ರಾಮಕೃಷ್ಣ ಕೃಪೆ ಇರಲಿ ಅಂತ ಪ್ರಾರ್ಥಿಸ್ತಾ ಮಾತು ಮುಗಿಸ್ತೇನೆ. ಜೈ ರಾಮಕೃಷ್ಣ.
ಅತ್ಯದ್ಭುತವಾಗಿ ವಿಷಯವನ್ನು ತಿಳಿಸಿರ್ತಕ್ಕಂಥ ಶ್ರೀಗಳು ಶ್ರೀ ಶಾರದೇಶಾನಂದ ಸ್ವಾಮಿಗಳಿಗೆ ಗೌರವ ಭಕ್ತಿಪೂರ್ವಕ ನಮಸ್ಕಾರದೊಂದಿಗೆ ಸನ್ಮಾನವನ್ನು ಮಾಡ್ತಾ ಇದ್ದೇವೆ.
ದೇವಸ್ಯ ಗೃಹೇ ಮುನಯೋ ವದಂತ ದೇವಾನಾಂ ಕವಯಃ ಪಾರ್ಥಿವಾಸಃ ದೇವಾಯದಗ್ರೆ ಸುಮನಸ್ಯ ಮಾನೋ ದಿವಿ ದೇವಾ ವಸವೋ
ಹೃತ್ಪೂರ್ವಕವಾದ ಭಕ್ತಿಪೂರ್ವಕ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮದ ಯಶಸ್ಸನ್ನು ಕೋರಿ ಶುಭ ಹಾರೈಸಿರ್ತಕ್ಕಂಥ ಶ್ರೀ ಶಶಿಕುಮಾರ್ ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾದ ವಂದನೆಗಳೊಂದಿಗೆ ಅವರಿಗೆ ಸನ್ಮಾನಿಸ್ತಾ ಇದ್ದೇವೆ. ಅವರು ಸ್ವೀಕಾರ ಮಾಡಕು.
ದೇವಾಯದಗ್ರೆ ಸುಮನಸ್ಯ ಮಾನೋ ದಿವಿ ದೇವಾ ವಸವೋ.
ಪತ್ರಕರ್ತರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಶಾಂಭವಿಯವರಿಗೂ ಕೂಡ ನಮ್ಮ ಗುರುಗಳ ಧರ್ಮಪತ್ನಿಯವರು ಶಾಲನ್ನು ಹೊದಿಸಿ ಸನ್ಮಾನ ಮಾಡ್ತಾ ಇದ್ದಾರೆ. ಸ್ವೀಕಾರ ಮಾಡ್ಕೊ ಹೇಳಿ ವಿನಂತಿಸ್ತೇವೆ. ಪತ್ರಕರ್ತರ ಸಂಘದ ಉಪಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಸುಧಾಕರ್ ಅವ್ರಿಗೂ ಕೂಡ ಈ ಸುಸಂದರ್ಭದಲ್ಲಿ ಶಾಲನ್ನು ಹೊದಿಸಿ ಸನ್ಮಾನವನ್ನು ಮಾಡ್ತಾ ಇದ್ದೇವೆ. ಅವರು ಸ್ವೀಕಾರ ಮಾಡಕು. ಅರುಣೋದಯ ಟೆಕ್ಸ್ಟೈಲ್ ಶ್ರೀ ಅಕ್ಷಯ್ ಕುಮಾರ್ ಅವರು ಈ ಸಂದರ್ಭಕ್ಕೆ ಆಗಮಿಸಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವ್ರಿಗೂ ಕೂಡ ಈ ಕಾರ್ಯಕ್ರಮದ ಸ್ಮರಣೆಗಾಗಿ ಶ್ರೀಗಳೇ ಅವರಿಗೆ ಶಾಲನ್ನು ಹೊದಿಸಿ ಸನ್ಮಾನ ಮಾಡ್ತಾ ಇದ್ದಾರೆ. ಶ್ರೀಯುತ ಜಯಚಂದ್ರ ಅವ್ರಿಗೂ ಕೂಡ ಶ್ರೀಗಳು ಶಾಲನ್ನು ಹೊದಿಸಿ ಆಶೀರ್ವಾದವನ್ನು ಮಾಡ್ತಾ ಇದ್ದಾರೆ. ಅವರು ಸ್ವೀಕಾರ ಮಾಡಕು ಅಂತೇಳಿ ಕೇಳ್ತೇನೆ. ಶ್ರೀ ನಿವೃತ್ತಿನಾಥ್ ಅವರು ಈ ಸುಸಂದರ್ಭದಲ್ಲಿ ಬಂದು ಶ್ರೀಗಳಿಂದ ಈ ಕಿರು ಸನ್ಮಾನವನ್ನು ತಗೊಂಡು ಆಶೀರ್ವಚನವನ್ನು ಸ್ವೀಕಾರ ಮಾಡಕು ಅಂತ ಕೇಳಬೇಕು.
ವೇದಬ್ರಹ್ಮಶ್ರೀ ದತ್ತಾತ್ರೇಯ ಭಟ್ರವರಿಗೂ ಕೂಡ ಗುರುಗಳ ಆಶೀರ್ವಾದವನ್ನು ನೀಡಬೇಕಾಗಿ ವಿನಂತಿ.
ದಯವಿಟ್ಟು ಸಂಸ್ಕಾರವನ್ನು ಬೆಳೆಸ್ರಿ. ಶ್ರೀಗಳು ಹೇಳಿದರು, ಮಕ್ಕಳು ಧರ್ಮವಂತರಾಗಲಿ, ಸಂಸ್ಕಾರವಂತರಾಗಲಿ, ಆವಾಗ ನಮ್ಮ ಇಡೀ ಸನಾತನ ಧರ್ಮ ಉಳಿತದೆ ಅಂತೇಳಿ ನಿಮ್ಮೆಲ್ಲರಿಗೂ ನಾನು ಶುಭ ಹಾರೈಸ್ತಾ ಇದ್ದೇನೆ. ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರಿಗೂ ಕೂಡ ಹೃತ್ಪೂರ್ವಕವಾದ ಅಭಿನಂದನೆ ವಂದನೆಗಳನ್ನು ಸಲ್ಲಿಸ್ತಾ ಕಾರ್ಯಕ್ರಮವನ್ನು ಸಂಪನ್ನ ಮಾಡಲಿಕ್ಕೆ ನನ್ನ ಗುರುಗಳಲ್ಲಿ ಅನುಮತಿಯನ್ನು ಬೇಡ್ತೇನೆ. ಈಗ ಲಘು ಉಪಹಾರ ಇರ್ತದೆ, ಎಲ್ಲರೂ ಸ್ವೀಕಾರ ಮಾಡಬೇಕಂತೇಳಿ ಕೇಳ್ತೇನೆ. ಶುಭಂ ಮಸ್ತು.
ಎಲ್ಲರೂ ಈ ಕಾರ್ಯಕ್ರಮ ಬಂದಿದ್ದಕ್ಕೆ ಎಲ್ಲರಿಗೂ ಕೂಡ ಧನ್ಯವಾದಗಳು.
ತಪೋವನ ಹೆಸರೇ ಹೇಳುವಂತೆ ತಪಸ್ಸು ಮಾಡುವ ಸ್ಥಳ. ಕಾಯಿಲೆಯಿಂದ ದೇಹದ ಸ್ವಾಸ್ಥ್ಯ ಕಳೆದುಕೊಂಡು ಬರುವ ಮನಸ್ಸುಗಳು ಇಲ್ಲಿ ತಪಸ್ಸು ಮಾಡಿ ತಮ್ಮ ದೇಹದ ಕೊಳೆಯನ್ನು ತೊಳೆಯುವುದರ ಜೊತೆಗೆ ಎಲ್ಲಾ ಸಮಸ್ಯೆಗಳನ್ನು ವಾಸಿ ಮಾಡಿಕೊಳ್ಳುವ ತಪೋಭೂಮಿ ಈ ತಪೋವನ. ಆರೋಗ್ಯಪೂರ್ಣ ದಾವಣಗೆರೆಯ ಜೊತೆಗೆ ಇಡೀ ವಿಶ್ವವೇ ಉತ್ತಮ ಆರೋಗ್ಯವನ್ನ ಹೊಂದಬೇಕೆನ್ನುವುದು ಡಾಕ್ಟರ್ ಶಶಿಕುಮಾರ್ ಅವರ ಕನಸಾಗಿದೆ.
ನಯನ ಮನೋಹರ ಸುಂದರಾಭರಣ ಮನಸೆಳೆಯುವ ರತ್ನ.
ನವರತ್ನ ಜುವೆಲರ್ಸ್, ತೇಲ್ಕರ್ ಬೆಳ್ಳಿ ಬಂಗಾರದ ಅಂಗಡಿ. ಸಾಂಪ್ರದಾಯಿಕ ವಿನ್ಯಾಸದ BIS hallmark ಆಭರಣಗಳು. ಮುಖ್ಯ ರಸ್ತೆ, ಹರಿಹರ.
ಕಳೆದ 40 ವರ್ಷಗಳಿಂದ ಹರಿಹರದಲ್ಲಿ ಜನಪ್ರಿಯತೆಯನ್ನು ಹೊಂದಿ ಉತ್ತಮ ಸೇವೆ ನೀಡುತ್ತಿರುವ ಬೊಂಗಾಳೆ ಸ್ಟೀಲ್ ಟ್ರೇಡರ್ಸ್ ಈಗ ಪಿಪಿ ರಸ್ತೆಯಿಂದ ಬೊಂಗಾಳೆ ಬಿಲ್ಡಿಂಗ್ ಪೋಸ್ಟ್ ಆಫೀಸ್ ಹತ್ತಿರ ಸ್ಥಳಾಂತರಗೊಂಡಿದೆ. ಇಂದೇ ಭೇಟಿ ಕೊಡಿ. ನಿಮ್ಮ ನಿರಂತರ ವಿಶ್ವಾಸವೇ ನಮ್ಮ ಗುರಿ. Bongale Steel Traders, head post office ಹತ್ತಿರ, Bongale building, Harihar.
Nakshatra TV local news, ಇದು ನಿಮ್ಮದೇ ಧ್ವನಿ.